Guys, Pro Kabaddi season ಹತ್ತು ಸ್ಟಾರ್ಟ್ ಆಗಿ ತುಂಬ ದಿನಗಳೇ ಮುಗಿತಾ ಬಂತು. ಎಷ್ಟು ಬೇಗ ಮುಗೀತಿದೆ ಅಂತ ಹೇಳಿದರೆ ನಮಗೆ ಗೊತ್ತಾಗ್ತಾನೆ ಇಲ್ಲ. ಯಾಕಂತ ಹೇಳಿದರೆ ಈ ಸತಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಟೀಮ್ಗಳು ತುಂಬಾ ಸ್ಟ್ರಾಂಗ್ ಇದ್ದಾವೆ ಅಂತಲೂ ಕೂಡ ಹೇಳ್ಬೋದು. ಆದರೆ ಏನು ಮಾಡೋಕ್ಕಾಗುತ್ತೆ, ನಮ್ಮ ಬೆಂಗಳೂರು ಬುಲ್ಸ್ ತಂಡ ಸ್ವಲ್ಪ ಕಳಪೆ ಪ್ರದರ್ಶನ ಕೊಡ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಕಮ್ ಬ್ಯಾಕ್ ಮಾಡ್ಬೋದು ಅಂತ. ಹಾಗೆ ಈಗ ನಾವು ಪ್ರೊ ಕಬಡ್ಡಿ ಸೀಸನ್ ಹತ್ತರಲ್ಲಿ ಟಾಪ್ ಫೈವ್ ಡಿಫೆಂಡರ್ಸು ಯಾರು ಬರ್ತಾರೆ ಅಂತ ನೋಡೋಣ. ಇದರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಡಿಫೆಂಡರು ಕೂಡ ಪ್ಲೇಸ್ ಸಿಕ್ಕಿದೆ ಟಾಪ್ ಫೈಯಲ್ಲಿ. ಅವರು ಯಾರಿದ್ದಾರೆ ಅಂತಲೂ ಕೂಡ ಡೀಟೇಲಾಗಿ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹಾಗಾದರೆ ತಡ ಯಾಕೆ ಮಾಡ್ತೀರಾ, ಒಂದು ಸಬ್ಸ್ಕ್ರೈಬ್ ಅಲ್ವಾ ಮಾಡ್ಕೊಬಿಡಿ. ಹಾಗೆ ನಾನು ಹಾಕೋ ಎಲ್ಲ ವೀಡಿಯೋಸ್ಗಳು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಕೂಡ ಬರ್ತದೆ, ಅದಕ್ಕೋಸ್ಕರ ಒಂದು ಬೆಲ್ ಐಕನ್ ಕೂಡ ಒತ್ಬಿಡಿ. ಹಾಗಾದರೆ ಟಾಪ್ ಫೈವ್ ಡಿಫೆಂಡರ್ಸು ಯಾರಿದ್ದಾರೆ ಅಂತ ನೋಡೋದಾದರೆ, ಈಗ ಮೊದಲನೇದಾಗಿ ನಮ್ಮ ಬೆಂಗಾಲ್ ವಾರಿಯರ್ಸ್ ತಂಡದ ಶುಭಮ್ ಅವರು ಇಪ್ಪತ್ತೈದು ಟ್ಯಾಕಲ್ ಪಾಯಿಂಟ್ನ ತಗೊಂಡು ಮೊದಲನೇ ಪ್ಲೇಸಲ್ಲಿ ಇದ್ದಾರೆ. ಹಾಗೆ ಎರಡನೇ ಪ್ಲೇಸಲ್ಲಿ ನಮ್ಮ ಪುಣೇರಿ ಪಲ್ಟನ್ ತಂಡದ ಶಾರ್ದುಲ್ ಅವರು ಇಪ್ಪತ್ತ್ಮೂರು ಪಾಯಿಂಟ್ನ ತಗೊಂಡು ಎರಡನೇ ಪ್ಲೇಸಲ್ಲಿ ಇದ್ದಾರೆ. ಈಗ ಮೂರನೇ ಪ್ಲೇಸಲ್ಲಿ ಯು ಪಿ ಯೋಧ ತಂಡದ ನಿತೇಶ್ ಕುಮಾರ್ ಅವರು ಇಪ್ಪತ್ತೆರಡು ಅಂಕಗಳನ್ನ ತಗೊಂಡು ಮೂರನೇ ಪ್ಲೇಸಲ್ಲಿ ಇದ್ದಾರೆ. ಇನ್ನು ನಾಲ್ಕನೇ ಪ್ಲೇಸಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಸುರ್ಜಿತ್ ಸಿಂಗ್ ಅವರು ಇಪ್ಪತ್ತೊಂದು ಟ್ಯಾಕಲ್ ಪಾಯಿಂಟ್ನ ತಗೊಂಡು ನಾಲ್ಕನೇ ಪ್ಲೇಸಲ್ಲಿ ಇದ್ದಾರೆ. ಇನ್ನು ಐದನೇ ಪ್ಲೇಸಲ್ಲಿ ಗುಜರಾತ್ ತಂಡದ ಫಜಲ್ ಅಟ್ರಾಚಲಿ ಅವರು ಇಪ್ಪತ್ತು ಅಂಕಗಳನ್ನ ತಗೊಂಡು ಟಾಪ್ ಫೈಯಲ್ಲಿ ಇದ್ದಾರೆ. ಹಾಗೂ ಈ ರೀತಿಯಾಗಿ ಟಾಪ್ ಫೈವ್ ಡಿಫೆಂಡರ್ಸ್ನ ನಾವು ನೋಡ್ಬೋದು. ಹಾಗೆ ಇನ್ನೂ ಮ್ಯಾಚ್ಗಳು ತುಂಬಾ ಇದೆ. ಇನ್ನು ಒಂದೊಂದು ಟೀಮಿಗೆ ಏಳರಿಂದ ಎಂಟು ಮ್ಯಾಚ್ಗಳು ಅಷ್ಟೇ ಆಗಿರೋದು. ಇನ್ನು ಒಂದೊಂದು ಟೀಮು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಮ್ಯಾಚ್ನ ಆಡಬೇಕು. ಆಗ ಟಾಪ್ ಫೈವ್ ಯಾರು ಬರ್ತಾರೆ ಅಂತಲೂ ಕೂಡ ಎಕ್ಸೆಪ್ಟೇಷನ್ನು ಇಟ್ಕೊಳೋದಕ್ಕೆ ಆಗೋದಿಲ್ಲ. ನಿಮ್ಮ ಪ್ರಕಾರ ಎಲ್ಲ ಮ್ಯಾಚ್ಗಳು ಮುಗಿದ ಮೇಲೆ ಟಾಪ್ ಫೈವ್ ಡಿಫೆಂಡರ್ಸು ಯಾರು ಬರ್ಬೋದು, ಒಂದು ಕಾಮೆಂಟ್ ಮೂಲಕ ತಿಳಿಸಿ.